ಗ್ರಾಮ ಅಂದರೆ ನಮ್ಮ ಕಣ್ಮುಂದೆ ಏನು ಬರುತ್ತೆ? ಕಾಮನ್ ಆಗಿ ಮಣ್ಣಿನ ಮನೆ, ಹೊಲಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ರೈತರು, ಹಸು, ಕರು, ಬಿತ್ತನೆ, ಕೊಯ್ಲು, ಇಂತಹ ದೃಶ್ಯಗಳೇ ಸಾಮಾನ್ಯವಾಗಿ ನಮಗೆ ನೆನಪಾಗುತ್ತೆ. ಆದರೆ ಭಾರತದಲ್ಲಿ ಒಂದು ವಿಶೇಷವಾದ ಗ್ರಾಮ ಇದೆ. ಇದು ಈ ಕಲ್ಪನೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಈ ಊರಿನ ಬಗ್ಗೆ ಕೇಳಿದರೆ ನಂಬೋದೇ ಕಷ್ಟ. ಏಕೆಂದರೆ ಇಲ್ಲಿ ವಾಸ ಮಾಡೋ ಪ್ರತಿಯೊಬ್ಬರೂ ಲಕ್ಷಾಧಿಪತಿಗಳಂತೆ. ಹೌದು, ಸರಿಯಾಗೇ ಕೇಳಿದ್ದೀರ. ಪ್ರತಿಯೊಬ್ಬರು ಬ್ಯಾಂಕ್ ಖಾತೆಯಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಠೇವಣಿ ಇದೆ. ಒಂದು ಗ್ರಾಮದಲ್ಲಿರುವಂಥ ಜನರು ಎಲ್ಲರೂ ಇಷ್ಟೊಂದು ಶ್ರೀಮಂತರಾಗಿರ್ಬೋದು ಅಂತ ಊಹೆ ಮಾಡೋದು ಕೂಡ ಆಗೋದಿಲ್ಲ, ಹೌದಲ್ವಾ? ಹಾಗಿದ್ರೆ ಯಾವುದು ಆ ಗ್ರಾಮ, ಎಲ್ಲಿದೆ, ಇವರ ಸಂಪತ್ತಿನ ರಹಸ್ಯವೇನು? ಬನ್ನಿ ನೋಡೋಣ. ಇದು ಗುಜರಾತ್ನ ಕಚ್ ಜಿಲ್ಲೆಯ madhapar ಗ್ರಾಮ. ಸಾಮಾನ್ಯವಾಗಿ ನಾವು ಗ್ರಾಮ ಅಂದರೆ ಮಣ್ಣಿನ ಮನೆ, ಹಳ್ಳದ ಬದಿ, ಗಾಳಿಯಲ್ಲಿ ಬೀಳುವ ಎಲೆಗಳ ಸದ್ದು, ಹಳ್ಳಿ ಜನರ ಸರಳ ಜೀವನ ಹೀಗೆ ಚಿತ್ರಿಸ್ತೇವೆ. ಆದರೆ madhapar ಈ ಚಿತ್ರವನ್ನು ತಲೆ ಕೆಳಗಾಗಿಸಿದೆ. ಇಲ್ಲಿ ಒಟ್ಟು ತೊಂಬತ್ತೆರಡು ಸಾವಿರ ಜನಸಂಖ್ಯೆ, ಏಳು ಸಾವಿರಕ್ಕೂ ಹೆಚ್ಚು ಮನೆಗಳಿವೆ. ಇವುಗಳಲ್ಲಿ ಪ್ರತಿ ಮನೆಗೂ ಲಕ್ಷಾಧಿಪತಿ ಅಥವಾ ಕೋಟ್ಯಾಧಿಪತಿ ಕುಟುಂಬವೇ. ಊರಲ್ಲೇ ಹದಿನೇಳು ಬ್ಯಾಂಕ್ಗಳಿವೆ. ಆ ಬ್ಯಾಂಕ್ಗಳಲ್ಲಿ ಒಟ್ಟಾರೆ ಐದು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಡೆಪಾಸಿಟ್ ಮಾಡಿದ್ದಾರೆ. ಊರಲ್ಲೇ ಇಷ್ಟೊಂದು ಬ್ಯಾಂಕು, ಅಷ್ಟು ದೊಡ್ಡ ಹಣ ಕೇಳಿದರೆ ಇದು ಗ್ರಾಮ ಅಲ್ಲ, ಒಂದು ಚಿಕ್ಕ ನಗರ ಅನಿಸುತ್ತೆ. ಆದರೆ ಪ್ರಶ್ನೆ ಏನಂದರೆ, ಇಷ್ಟು ಹಣ ಇವರಿಗೆ ಬಂದಿದ್ದು ಹೇಗೆ? ಇದ್ರ ಹಿಂದೆ ಒಂದು ದೊಡ್ಡ ಕಾರಣ ಇದೆ. ಮಾದಾಪುರ್ನ ಜನರಲ್ಲಿ ಹಲವರು ವಿದೇಶಗಳಲ್ಲಿ ವಾಸ ಮಾಡ್ತಿದ್ದಾರೆ. United Kingdom, United States, Canada, Africa, Gulf ದೇಶಗಳಲ್ಲಿ ಸಾವಿರಾರು ಜನ ನೆಲೆಸಿದ್ದಾರೆ. ಅಲ್ಲಿ ಅವರು ದುಡಿದು ವ್ಯವಹಾರ ಮಾಡಿ ಸಂಪಾದನೆ ಮಾಡ್ತಾರೆ. ಆದರೆ ಅವ್ರು ಯಾರೂ ತಮ್ಮ ಊರನ್ನು ಮರ್ತಿಲ್ಲ. ಅವರು ತಮ್ಮ ಕುಟುಂಬಗಳಿಗೆ ಹಣ ಕಳಿಸೋದ್ರ ಜೊತೆಗೆ ಊರಿನ ಅಭಿವೃದ್ಧಿಗೂ ಕೂಡ ಹೂಡಿಕೆ ಮಾಡ್ತಾರೆ. ಇದರ ಫಲವಾಗಿ ಮಾದಾಪುರ್ನಲ್ಲಿ ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆಗಳು, ಉದ್ಯಾನವನಗಳು, ಚೆನ್ನಾಗಿ ನಿರ್ಮಿಸಲಾಗಿರುವಂಥ ರಸ್ತೆಗಳು ಎಲ್ಲವೂ ಇವೆ. ಸಾಮಾನ್ಯವಾಗಿ ನಗರದಲ್ಲಿ ಸಿಗುವ ಸೌಲಭ್ಯಗಳೆಲ್ಲ ಇಲ್ಲಿ ಗ್ರಾಮದಲ್ಲೇ ಅನುಭವಿಸ್ಬೋದಾಗಿದೆ. ಅಂದರೆ ಗ್ರಾಮ ಜೀವನದ ಶಾಂತತೆ ಇದೆ, ಜೊತೆಗೆ ನಗರ ಜೀವನದ ಸೌಕರ್ಯಗಳು ಕೂಡ ಇವೆ. ಮತ್ತೊಂದು ವಿಷಯ, ಈ ಊರಿನ ಇತಿಹಾಸವು ತುಂಬ ಶ್ರೀಮಂತ. ಮಾದಾಪುರನ್ನ ಹನ್ನೆರಡನೇ ಶತಮಾನದಲ್ಲಿ ಮಿಸ್ತ್ರಿ ಸಮುದಾಯ ಸ್ಥಾಪಿಸಿತು. ಅವರು ಗುಜರಾತ್ನ ಅನೇಕ ದೇವಸ್ಥಾನಗಳು, ಐತಿಹಾಸಿಕ ಕಟ್ಟಡಗಳನ್ನ ನಿರ್ಮಿಸಿದವರಾಗಿ ಪ್ರಸಿದ್ಧರಾಗಿದ್ದಾರೆ. ಆ ಕಾಲದಿಂದಲೇ ಇವರ ಪರಿಶ್ರಮ, ಕಲೆ, ಒಗ್ಗಟ್ಟು, ಸಂಕಲ್ಪ ಇವೆಲ್ಲ ಈ ಊರಿಗೆ ಬೆನ್ನೆಲುಬಾಗಿದೆ. ಇಂದು madhapar ಬರೀ ಗ್ರಾಮ ಮಾತ್ರವಲ್ಲ, ಒಂದು ಮಾದರಿಯಾಗಿದೆ. ಏಕೆಂದರೆ ಊರಿನ ಜನರು ಎಲ್ಲಿದ್ರೂ ತಮ್ಮ ಬೇರುಗಳನ್ನ ಮರ್ತಿಲ್ಲ, ತಮ್ಮ ಗ್ರಾಮಕ್ಕೆ ಹಿಂತಿರುಗಿ ಕೊಡುಗೆ ಕೊಡ್ತಾರೆ. ಇದರಿಂದಾಗಿ ಒಂದು ಸಾಮಾನ್ಯ ಗ್ರಾಮವೇ ಇಡೀ ದೇಶದಲ್ಲೇ ಅತ್ಯಂತ ಶ್ರೀಮಂತ ಗ್ರಾಮ ಎಂದು ಹೆಸರಾಗಿರುವ ಮಟ್ಟಕ್ಕೆ ಬಂದಿದೆ.
ಹೀಗಾಗಿ madhapar ಗ್ರಾಮ ನಮಗೆ ಕಲಿಸುವ ಪಾಠ ಏನು ಗೊತ್ತಾ? ಎಲ್ಲೇ ಬದುಕ್ತಿದ್ರು, ಎಷ್ಟೇ ದೊಡ್ಡವರಾದರೂ ನಮ್ಮ ಊರಿನ ಜೊತೆಗಿನ ಬಾಂಧವ್ಯವನ್ನು ಉಳಿಸ್ಕೊಂಡ್ರೆ, ಅದನ್ನು ಬೆಳಗಿಸಿದರೆ ಒಂದು ಚಿಕ್ಕ ಹಳ್ಳಿಯೇ ದೊಡ್ಡ ನಗರಕ್ಕಿಂತಲೂ ಶ್ರೀಮಂತವಾಗಬಹುದು.